Venkatagowda, Venkatagowda,
ಒಳಗಡೆ ಕುಂತಿದ್ದ ಸಿಂಹವನ್ನು ಬಡಿದೆಬ್ಸಿಲ್ಲ ಮಗನೇ. ಏ ಯಾರಲೇ ನೀನು? ಈ ಗೌಡನನ್ನು ಹೆಸರಿಟ್ಟು ಕರೆಯುವುದಲ್ಲದೆ ಲೇ ಎಂದು ಕರೆಯುವವನು.
ನಿಮ್ಮ ಅಪ್ಪ ರಾಯ ಕಣಲೇ. ಲೇ ವೆಂಕಟಗೌಡ, ನಾವು ಯಾರ ತಂಟಿಗೆ ಹೋಗುವುದಿಲ್ಲ. ನಮ್ಮ ತಂಡಿಗೆ ಬಂದರೆ ಮನೆ ಒಕ್ಕ ಹುಚ್ಚ ನಾಯಿ ತರ ಹೊಡೆಯುತ್ತೇವೆ. ಮರ್ಯಾದೆ ಕೊಟ್ಟು ಕೇಳ್ತೀನಿ, ನಿಮ್ಮ ತಮ್ಮ ಪ್ರತಾಪ್ ಸಿಂಹ ಮನೆಯಲ್ಲಿ ಇದ್ದಾನ?
ಯಾಕೆ ನನ್ನ ತಮ್ಮನೇನಾದರೂ ಈ ನಿನ್ನ ಅತ್ತಿಗೆಯನ್ನು ಚುಡಾಯಿಸಿ ಕೆನ್ನೆ ಚಿವುಟಿದನ?
ಏ ವೆಂಕಟಗೌಡ, ಕೆಟ್ಟ ಹೋದ ನಿನ್ನ ಬುದ್ಧಿಯನ್ನು ಮೊದಲು ಸರಿಪಡಿಸಿಕೊಳ್ಳು. ನನ್ನ ಅತ್ತಿಗೆಯನ್ನು ಚುಡಾಯಿಸಿ ಚುಡಾಮಣಿಯಾದ ಆ ಚಪ್ಪರನ ಮಗನನ್ನು ಚಪ್ಪಲಿ ಚಪ್ಪಲಿಂದ ಹೊಡಿಬೇಕೆಂದು ನನ್ನ ಅತ್ತಿಗೆ ಕಾಲಿಗೆ ಚಪ್ಪಲಿ ಹಾಕಿಸಿಕೊಂಡು ಬಂದಿದ್ದೇನೆ.
ಚಪ್ಪಲಿ ಹಾಕಿಸಿಕೊಂಡು ಏ ರಾಯ, ನಿನ್ನದು ಜಾಸ್ತಿ ಆಯ್ತು ಮಗನೇ. ಈ ನಿನ್ನ ಅತ್ತಿಗೆಗೆ ಸೌಂದರ್ಯವಿದೆ, ನನ್ನ ತಮ್ಮನಿಗೆ ಪ್ರಾಯವಿದೆ. ವಯಸ್ಸಿನ ಹುಮ್ಮಸ್ಸದಲ್ಲಿ ಕಾಮದಿಂದ ಕೊಬ್ಬಿ ನಿಂತ ನನ್ನ ತಮ್ಮನಿಗೆ ಬರೀ 5 ನಿಮಿಷ ಸುಖ ಕೊಟ್ಟೆ ಬಂದಿದ್ದರೆ ಈ ನಿನ್ನ ಅತ್ತಿಗೆ ಸೌಂದರ್ಯ ಕರಗಿ ನೀರಾಗಿ ಬಿಡುತ್ತ.
ಲೇ ವೆಂಕಟಗೌಡ, ನಿನ್ನಂತ ಕಾಮುಕರೆಲ್ಲ ಕಂಡ ತಕ್ಷಣ, ಕೈ ಮಾಡಿ ಕರೆದ ತಕ್ಷಣ 5 ನಿಮಿಷ ಸುಖ ಕೊಡೋದಕ್ಕೆ ನಾನೇನು ನಿಮ್ಮ ಹಾಗೆ ಕಾಮುಕರ ವಂಶದಲ್ಲಿ ಹುಟ್ಟಿದ ಸೂಳೆ ಅಲ್ಲ.
ಲೇ ರೇವತಿ,
ಗಂಡುಳ್ಳ ಗರಿತಿಯಾದ ನನ್ನ ಅತ್ತಿಗೆ ಮೇಲೆ ಇನ್ನೊಂದು ಸಲ ಕೈ ಎತ್ತಿದ್ರೆ ಈ ರಾಯನ ಕೊಡ್ಲಿಯಿಂದ ನಿನ್ನ ಕೈ ಎತ್ತಿದ ಕೈಯನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ ಮಗನ. ಎಚ್ಚರದಿಂದರು.
ಮಾವ, ಯಾರಿವ್ರು? ಏನಿದು ಗಲಾಟೆ?
ಗಲಾಟೆ ಅಲ್ಲಮ್ಮ, ಆಸ್ತಿ ಐಶ್ವರ್ಯದಲ್ಲಿ ಈ ಸಮಾಜದಲ್ಲಿ ಮೇಲ್ಮಟ್ಟಕ್ಕೆ ಬೆಳೆದಿದ್ದೇವಲ್ಲ, ಅದನ್ನು ಕಂಡು ಹೊಟ್ಟೆ ಕಿಚ್ಚುಪಟ್ಟು ನಮ್ಮೊಡನೆ ಜಗಳಕ್ಕೆ ಬಂದಿದ್ದಾರೆ ಈ ಬಡ ಭಿಕಾರಿಗಳು.
ಲೇ ಗೌಡ, ನಿನ್ನ ಆಸ್ತಿ ಔಷಧಿ ನೋಡಿ ಹೊಟ್ಟೆ ಕೆಚ್ಚ ಪಡವನಲ್ಲ ಈ ಹಾಲ ಮತದ ರಾಯ. ನಿನ್ನ ಆಸ್ತಿ ಔಷಧಿ ಇದ್ರೆ ಅದು ನಿನ್ನಲ್ಲೇ ಇರಲಿ, ನಿನ್ನ ಶ್ರೀಮಂತಿಕಿದ್ರೆ ಅದು ನಿನ್ನಲ್ಲೇ ಇರಲಿ. ಹಣ ಆಸ್ತಿ ಇದೆ ಎಂದು ಪರಸ್ತ್ರೀಯರ ಮೇಲೆ ಕಣ್ಣು ಹಾಕುತ್ತಿರುವರಲ್ಲ, ಆ ನಿನ್ನ ಕಾಮಕ ಪ್ರತಾಪ್ ಸಿಂಹನನ್ನು ವಾದ್ದು ಬುದ್ಧಿ ಕಲಿಸಲು ಬಂದಿರುವೆ ನೀವು. ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಆ ನಿನ್ನ ತಮ್ಮನ ಕರೆದು ಬುದ್ಧಿ ಹೇಳಿತೀವೋ ಅಥವಾ ಅಂದದ ಅರಗಿಣಿ ಅಂತಿರುವ ನಿನ್ನ ಸೊಸೆಯ ಉಪ್ಪಿದ ಗಲ್ಲವನ್ನು ಕಚ್ಚಿ ಪರಾಸ್ತಿತ ಪಡಿತೀಯ.
ಏಯ್, ಏನು ಈ ರಜನಿಯ ಗಲ್ಲವನ್ನ ಕಸ್ತೀಯ? ಏಯ್, ಈ ರಜನಿ ಕಲ್ಲ ಕಚ್ಚೋದಕ್ಕೆ ನೀನು ಎಂತ ಗಂಡಸು ಅನ್ನೋದನ್ನ ಯೋಚನೆ ಮಾಡು.
ಲೇ ರಜನಿ, ನಿನ್ನಂತ ಹೆಂಗಸರಿಗೆ ಗಂಡಸ್ತನ ತೋರಿಸುವನಲ್ಲ ಈ ಹಾಲ ಮತದ ರಾಯ. ನಿಮ್ಮಂತ ಮಾವನಂತರಿಗೆ ಗಂಡಸ್ತನ ತೋರಿಸುವನು ಈ ಹಾಲ ಮತದ ಹುಲಿ. ಒಂದು ವೇಳೆ ನಿನಗೂ ಗಂಡಸ್ತನ ತೋರಿಸಬೇಕಾದ್ರೆ ನಿನ್ನ ಶೀಲ ಚಿಂದಿ ಚಿಂದಿ ಚಿಪ್ಪಾಡಿಯಾಗಿ ಒಂದೇ ತಿಂಗಳದಾಗೆ ನಿನ್ನ ಹೊಟ್ಟೆಗ ಈ ರಾಯಣನ ಪಿಂಡ ಬೆಳೆಯುವುದು ಎತ್ತರ.
ಲೇ ರಾಯ, ಕೈ ಬಿಡು ಅವಳನ್ನು, ಇಲ್ಲ ನಿನ್ನನ್ನು ಸುಟ್ಟು ಹಾಕಿ ಬಿಡುವೇನು.
ಲೇ ವೆಂಕಟಗೌಡ, ಒಂದಕ್ಕೆ ತೋರಿಸಿ ಎದುರಿಸುತ್ತಲ್ಲಿ ಈ ರಾಯನನ್ನು. ನೀನು ತಮ್ಮ ಯಾರಿಲ್ಲದ ಸಮಯದಲ್ಲಿ ನನ್ನ ಅತ್ತಿಗೆ ಕೈ ಹಿಡಿದು ಸಣ್ಣ ಕೆಲಸ ಮಾಡಿದ್ದಾನೆ. ಆದರೆ ಈ ಹಾಲ ಮತದ ಹುಲಿ ರಾಯ ಅಂತವಲ್ಲ. ನಿಮ್ಮಂತ ಪುಂಡರಿಗೆ ಕಚ್ಚಿ ಮೀಸಿ ತಿರುವಿ ನಿನ್ನಂತ ಪುಂಡನ ಎದುರಿಗೆ ನಿನ್ನ ಸೊಸೆಯ ಗಲ್ಲಕ್ಕೆ ಮುತ್ತಿಡ್ತಾನೆ. ನೀ ಏನ್ ಕಿತ್ಕೊಂತಿ ಕಿತ್ಕೊರ್ಲಿ, ಏನ್ ಹರ್ಕಂತಿ ಹರ್ಕರ್ಲಿ.
ಸ್ಟಾಪ್ it. ನನ್ನ ಮನೆಗೆ ಬಂದು ನನ್ನ ಮಾವನ ಎದುರಿಗೆ ನನ್ನ ಗಲ್ಲಕ್ಕೆ ಮುತ್ತು ಕೊಟ್ಟು ಈ ರಜನಿಯನ್ನ ರೊಚ್ಚಿಗೆ ಬಿಸಿತೀಯ.
ಲೇ ರಾಯ, ಆಯ್ತು ಮಗನೇ ನಿಂದು. ನೂರಾರು ಹುಡುಗಿಯರ ಶೀಲವನ್ನೇ ಹರಿದು ತಿಂದು ಈ ವೆಂಕಟಗೌಡನ ಎದುರಿಗೆ ನನ್ನ ಸವಾಲಾಕಿ ನನ್ನ ಸೊಸೆಗೆ ಮುತ್ತು ಕೊಟ್ಟೆಯಾ ಮಳ್ಳನ ಮಗನೇ? ಇದರ ಪರಿಣಾಮ ಏನಾಗುತ್ತೆ ನೋಡಿಕೊಳ್ಳುವಂತೆ ಮಗನೇ.
ಯಾಕೆ ಗೌಡ, ಈ ಹಾಲ ಮತದ ರಾಯ ಮಾಡಿದ್ದು ನೋಡಿ BP ಹೆಚ್ಚಿಗೆ ಆತ? BP ಹೆಚ್ಚಿಗೆ ಮಾಡಿಕೊಳ್ಳಬೇಡ. ನಿನಗೆ BP ಹೆಚ್ಚಿಗೆ ಮಾಡಿಕೊಂಡರೆ ಹುಡುಗಾಡಕ ಸೇರುವನು ನೀನು.
ಒಳ್ಳೆತನದಿಂದ ಬಂದರೆ ನಿನ್ನ ಪಾದಕ್ಕೆ 9 ಸಲ ಬಿದ್ದು ಶರಣಾಗುತ್ತಾನೆ ಈ ರಾಯ. ಆದರೆ ಒಳ್ಳೆಯವರತನ ಬಂದು ನಮ್ಮೊಡನೆ ಕಡ್ಡಿ ಆಡ್ಸಲು ಬಂದರೆ ನಿನ್ನನ್ನು ಚಡ್ಡಿ ಬಿಚ್ಚಿ ಹೊಸ ನಾಯಿ ತರ ಹೊಡಿತಾನೆ ಈ ಹಾಲ ಮಾತದ ಹುಲಿ. ಹುಷಾರಿರು, ಬರುತ್ತೀನಿ, ಬಾರಮ್ಮ ಹೋಗೋಣ.
ಮಾವ, ಇದೇನಾಯ್ತು ಅವಮಾನ? ನಮ್ಮ ಮನೆಗೆ ಬಂದು ನಿನ್ನ ಎದುರಿನಲ್ಲಿ ನನ್ನ ಕೆನ್ನೆಗೆ ಮುತ್ತು ಕೊಟ್ನಲ್ಲ, ಹೆಣ್ಣಾದ ನನಗೇನೆ ರೋಷ ಉಕ್ಕಿ ಬರ್ತಾ ಇದೆ ಮಾವ.
ತಾಳು ರಜನಿ, ತಾಳಿಕೋ. ಆ ರಾಯನ ಶಕ್ತಿ ಮುಂದೆ ನನ್ನ ಶಕ್ತಿ ನಡೆಯುವುದಿಲ್ಲ ಎಂದು ಸುಮ್ಮನಾಗಿ ಬಿಟ್ಟೆ. ಆ ರಾಯನನ್ನು ಕಟ್ಟಿ ಕೆಡವಬೇಕೆಂದರೆ ನನ್ನ ಯುಕ್ತಿಯನ್ನೇ ಉಪಯೋಗಿಸಬೇಕು. ಅಂದಾಗ ಗರಿ ಮುರಿದ ಗರುಡನಂತೆ ನನ್ನ ಪಾದಕ್ಕೆ ಬೀಳುವನು ಆ ರಾಯ. ಆ ರಜನಿ, ನಾನು ಒಂದ್ ಸ್ವಲ್ಪ ತಹಸೀಲ್ದಾರ್ನಿಗೆ ಹೋಗಿ ಭೇಟಿಯಾಗಿ ಬರ್ತೇನೆ. ನೀನು ನಮ್ಮ ಮನೆಯಲ್ಲೇ ಹುಷಾರಾಗಿರು.
ಆಯ್ತು ಮಾವ. ವಾ ರಾಯ ವಾ, ಅಂದು ನಾನಾಗೇ ನನ್ನ ಕೆನ್ನೆಗೆ ಮುತ್ತು ಕೊಡು ಎಂದ್ರು ನನ್ನನ್ನು ಬೈದು ಹೊರಟೋದೆ. ಆದ್ರೆ ಇಂದು ನಮ್ಮ ಮನೆಗೆ ಬಂದು ನನ್ನ ಮಾವನ ಮುಂದೆನೆ ನನ್ನ ಕೆನ್ನೆಗೆ ಮುತ್ತು ಕೊಟ್ಟು ಹೋದಿಯಲ್ಲ. ನಿನ್ನಂಥ ಕಲಿಯುಗದ ಕಲಿಯನ್ನ ನಾನು ಎಂದೂ ಕಂಡೇ ಇಲ್ಲ. ನನ್ನ ಮನೆಗೆದ್ದ ರಾಜ, I love you Raja, I love you.
ಇದು ಏನು ರಜನಿ, ಒಬ್ಬಳೆ ನಿಂತುಕೊಂಡು ನಿನ್ನ ಕೈಗೆ ನೀನೇ ಮುತ್ತಿಟ್ಟುಕೊಳ್ತಾ ಯಾವುದೋ ಸಂತೋಷದ ಅಲಿಯಲ್ಲಿ ತೇಲಾಡ್ತಿದೆಯಂತೆ ಕಾಣುತ್ತಿದೆಯಲ್ಲ.
ಹೌದು ಮಾವ, ನನ್ನ ಕನಸಿನಲ್ಲಿ ಬಂದವನು ನನ್ನ ಕೆನ್ನೆಗೆ ಬಂದು ಮುತ್ತು ಕೊಟ್ಟು ಹೋದ. ಅದಕ್ಕಾಗಿ
ನಿನ್ನ ಕೆನ್ನೆಗೆ ಮುತ್ತು ಕೊಟ್ಟು ಹೋದನ ಯಾರವನು?
ಅವನೇ ಮಾವ. ಅಯ್ಯೋ, ನಾನಿದ್ದ ದಡ್ಡಿ, ಆ ರಾಯಣ್ಣನ ಕನಸಿನಲ್ಲಿ ಇನ್ನೂ ಇದ್ದೀನಲ್ಲ.
ಯಾರವನು ರಜನಿ ನಿನಗೆ ಮುತ್ತು ಕೊಟ್ಟು ಹೋದವನು?
ಮತ್ಯಾರು ಮಾವ? ಇಂದ್ರ ಅಜರಾಮರ್ತಿಯ ರಾರಾಜಿಸುವ ಬಂಗಲೆಯಲ್ಲಿ ನಿಮ್ಮನ್ನ ಬಿಟ್ರೆ ಮತ್ಯಾರು ನನ್ನ ಮುತ್ತು ಕೊಡೋದಕ್ಕೆ ಸಾಧ್ಯ?
ಹುಚ್ಚಿ ಕಾಮದ ಕಾರ್ಗತ್ತಲೆಯಲ್ಲಿ ಬಳಲಿ ಬೆಂಡಾದ ಈ ನಿನ್ನ ಮಾವನ ಕನಸು ಕಾಣುವುದನ್ನು ಬಿಟ್ಟು ಬೇಗನೆ ನನ್ನ ಕೈಯಿಂದ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಆ ನಿನ್ನ ಕನಸು ನನಸು ಮಾಡ್ಕೋಬಾರ್ದೇನೆ?
ನೋಡು ಮಾವ, ನಾನು ಎಂದಿದ್ರೂ ನಿಮ್ಮವಳೆ. ನಿಮ್ಮ ಪುಂಗಿಯ ನಾದಕ್ಕೆ ನಾಗಿಣಿಯಾಗಿ ಕುಣಿಯೋಳು ನಾನು. ನೀವು ಯಾವಾಗ ನನಗೆ ತಾಳಿ ಕಟ್ತೀನಿ ಅಂತೀರೋ ಅಂದೇ ನಾನು ನಿಮಗೆ ಕೊಳ್ಳು ಕೊಡೋದಕ್ಕೆ ಸಿದ್ಧ.
ಶಬ್ಬಾಷ್ ರಜನಿ, ಶಬ್ಬಾಷ್.
ನನ್ನ ಕಾಮದ ಬಿರುಗಾಳಿಗೆ ಅನುರಾಗದ ಎಲೆಗಳ ಎದ್ದಂತೆ ಸಂಪತ್ತಿನ ಸಾಮ್ರಾಟನಾದ ಈ ಪ್ರತಾಪ್ ಸಿಂಹನ ಬಾಳಿಗೆ ಶಾಶ್ವತ ಶಿಲ್ಪಿ ನೀನಾಗುತ್ತೇನೆಂದು ಹೇಳಿದೆಯಲ್ಲ, ನನಗೆ ಅಷ್ಟೇ ಸಾಕು.
ಮಾವ ಮಾವ, ಕಂಡವರನ್ನ ಬಯಸಿ ಬಂಡ ಕಾರ್ಯಕ್ಕೆ ಕೈ ಹಾಕುವ ಶ್ರೀಮಂತ ಸಾಕಷ್ಟಿದ್ದಾರೆ ಈ ನಾಡಿನಲ್ಲಿ. ಅಂಥದ್ರಲ್ಲಿ ಸಾಕಷ್ಟು ಶ್ರೀಮಂತರಿಕೆ ಇದ್ರೂ ಹೆಣ್ಣಿಗೆ ಹಾತೊರಿದೆ ನನ್ನನ್ನೇ ಮದುವೆ ಆಗಬೇಕು ಅಂತ ಕಾಯ್ತಿದ್ದೀರಲ್ಲ, ನಿಮ್ಮಂಥ ಪತಿಯನ್ನು ಪಡೆಯೋದಕ್ಕೆ ನಾನು ಅದೃಷ್ಟ ಮಾಡಿದ್ದೆ ಮಾವ.
ರಜನಿ, ಗಂಧದಷ್ಟೇ ಮೈ ಗಂಧ ತುಂಬಿ ಬೆಳೆದ ನಿಂತ ಸಂಪಿಗೆ ಹೂ ನೀನು. ನಿನ್ನಂತ ಮೈ ಮಾಟದ ಹುಡುಗಿಯನ್ನು ಬಿಟ್ಟು ನನ್ನ ನನ್ನ ಚಿತ್ತವನ್ನೇ ಚಂಚಲ ಮಾಡಿದೆ. ನಿನ್ನ ಹೃದಯ ಹಿಂಡಿ ಹೀಪಿ ಮಾಡುವ ಹುಡುಗಿಯರಿಂದ ಬಿಟ್ಟು ಹೋದರೆ ನನ್ನಂತ ದಡ್ಡನು ಯಾರು?
ನಿಜ ಮಾವ, ಪ್ರೀತಿ ಪ್ರೇಮದಲ್ಲಿ ಕಾಮಕ್ಕೆ ಜಾಗ ಕೊಡದೆ ಕಂಡವರನ್ನ ಕಣ್ಣೆತ್ತಿ ನೋಡದೆ ನನಗಾಗಿ ಕಾಯ್ತಿದ್ಯಲ್ಲ, ನಿನ್ನಂಥ ಒಳ್ಳೆ ಹುಡುಗ ಸಿಕ್ಕಿದ್ದು ನನ್ನ ಪುಣ್ಯನೇ. ಹಾ ಮಾವ, ಕಾಫಿ ಕೊಡ್ತೀನಿ ಬನ್ನಿ.
ನಿಂತುಕೋ ರಜನಿ.
ಯಾಕೆ ಮಾವ?
ರಜನಿ, ಈ ನಿನ್ನ ಮೆತ್ತನೆಯ ಮಾತಿಗೆ ನನ್ನ ಹೃದಯ ಬಿರುಕು ಬಿಟ್ಟ ಗುಯೆ ಅಂತಾಯಿತು. ಗಿಡ ಬಳ್ಳಿಯಲ್ಲಿ ಅರಳಿ ನಿಂತ ಹೂ ನೀನು. ಆ ನಿನ್ನ ಪ್ರೇಮದ ಮಕರಿಂದ ಹೀರಲು ಬಂದ ಭೃಂಗ ನಾನು. ಆ ನಿನ್ನ ಸುಮಧುರ ಹಾಡಿನಿಂದ ತನಸಬಾರದೇ ಈ ರಸಿಕತೆಯ ರಾಜ್ಯನನ್ನು.
ಆಯ್ತು ಮಾವ, ನನ್ನ ಬಾಳಿಗೆ ಬೆಳಕಾಗುವ ನಿಮ್ಮ ಆಸೆಯನ್ನ ಖಂಡಿತ ನಾನು ಈಡೇರಿಸೇ ಇಡು.
ಹೇ ಆ ಓ ಆಹಾ, ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪ ತಂತು. ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪ ತಂತು. ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪ ತಂತು.
ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು.
ಬಂಗಾರದೆಲೆಯ
ಮೇಲೆ
ತಂಗಾಳಿ ಬೀಸಿ ಬಂತು. ಕವನದ ಕೋಗಿಲೆ ಕೂಗಿತು ಕೂಹು ಕೂಹು, ಕವನದ ಕೋಗಿಲೆ ಕೂಗಿತು ಕೂಹು ಕೂಹು, ಎಲ್ಲ ಮೆಲ್ಲನೆ ಕರೆಗಿಳಿದು ಬಾರ ಚೆಲುವೆ.
ನೀ ಬಂದ ನನ್ನ ಸೇರು ಬಾ, ಬಂದು ನನ್ನ ಸೇರು ಬಾ, ನೀ ಬಂದು ನನ್ನ ಸೇರು, ನೀ ಬಂದು ನನ್ನ ಸೇರು ಬಾ, ನೀ ಬಂದು ನನ್ನ ಸೇರು, ನೀ ಬಾ ನೀ ಬಾ ನೀ ಬಾ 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 ಬಾ, ನೀ ಬಾ ನೀ ಬಾ ನೀ ಬಾ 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 ಬಾ.
ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು. ಸ್ವಾತಿ ಮುತ್ತಿನ ಮಳೆ ಹನಿಯು ನೀನು ನಲ್ಲೇ, ಸ್ವಾತಿ ಮುತ್ತಿನ ಮಳೆ ಹನಿಯು ನೀನು ನಲ್ಲೇ, ಮೆಲ್ಲ ಮೆಲ್ಲನೆ ಕರೆಗಿಳಿದು ಬಾರ ಚೆಲುವೆ.
ನೀ ಬಂದು ನನ್ನ ಸೇರು ಬಾ, ನೀ ಬಂದು ನನ್ನ ಸೇರು, ನೀ ಬಂದು ನನ್ನ ಸೇರು ಬಾ, ನೀ ಬಂದು ನನ್ನ ಸೇರು, ನೀ ಬಾ ನೀ ಬಾ ನೀ ಬಾ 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 ಬಾ, ನೀ ಬಾ ನೀ ಬಾ ನೀ ಬಾ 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 ಬಾ. ಬಂಗಾರದೆಲೆಯ ಮೇಲೆ
ಲಾ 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 ಲಾ.
ರೇವತಿ, ರೇವತಿ ಬಾರೆ, ಒಳಗಡೆ ಏನು ಮಾಡ್ತಿರ್ವಿಯ?
ಯಾಕ್ರಿ, ಯಾಕೆ ನನ್ನನ್ನು ಕೂಗ್ತಾ ಇದ್ದೀರಾ? ಅಲ್ಲ, ಹೊಲದಿಂದ ಈಗ ತಾನೇ ಬಂದಿದ್ದೀನಿ. ಒಳಗಡೆ ನಾನು ಪಾತ್ರೆ ತಿಕ್ಕಬೇಕು, ಕಸ ಗುಡಿಸ್ಬೇಕು, ಅಡುಗೆ ಮಾಡಬೇಕು. ಯಾಕೆ ಕರಿತಾ ಇದ್ದೀರಾ?
ರೇವತಿ, ಅಲ್ವೇ ಕಸ ಗುಡಿಸಿ ಅಡಿಗೆ ಮಾಡೋದು ಒಂದು ದೊಡ್ಡ ಕೆಲಸನೇ ನಿನಗೆ?
ನೀವೇನ್ರಿ ಗಂಡಸರು? ಅಲ್ಲ, ಒಂದು ಕೆಲಸ ಮಾಡಿ ಒಂದು ತಾಸು ಕಟ್ಟೆ ಮೇಲೆ ಕೂತು ಮಾತಾಡ್ತೀರ. ಆದ್ರೆ ನಾವು ಹೊಲದಲ್ಲಿ ಕೆಲಸ ಮಾಡಿ ಬೇಸತ್ತು ಬಂದ್ರು ಈ ಮನೆಗೆ ಬೆಳಗುವ ಕರ್ತವ್ಯ ಹೆಣ್ಣಿಂದ ಅಲ್ವೇನ್ರಿ?
ನಿಜ ರೇವತಿ, ಅದಕ್ಕಂತನೇ ನಮ್ಮ ದೇಶದ ಜನ ಹೆಣ್ಣು ದೇವತೆ ಎಂದು ಕರೆಯುತ್ತಾರೆ. BA ಪದವಿ ಮುಗಿಸಿದ ನೀನು ಬಂದು ಈ ರೈತನ ಕೈ ಹಿಡಿದಾಗ ಈ ರೈತನ ಸಂಸಾರದ ಬಂಡಿ ಇಷ್ಟೊಂದು ಸುಗಮವಾಗಿ ಸಾಗುತ್ತದೆ ಎಂದು ನಾನು ಭಾವಿಸಿರಲಿಲ್ಲ. ನೀನು ಬಂದು ನನ್ನ ಒಡನೆ ಬದುಕು ಸಾಗಿಸಿದಾಗ ಗೊತ್ತಾಯಿತು, ನಿಜವಾಗಲೂ ನೀನೇ ಈ ಒಕ್ಕಲಿಗನ ಒಡತಿ ಎಂದು.
ನೋಡಿ, ನಾನು ಎಷ್ಟೇ ಶಾಲೆ ಕಲಿತ್ರು ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮಿಗಿಲು ಅಂತ ಹೇಳ್ತಾರೆ. ನಾನು ಎಷ್ಟೇ ಶಾಲೆ ಕಲಿತು ಯಾವ ಶ್ರೀಮಂತನ ಮದುವೆ ಆದ್ರೆ ಏನ್ರಿ, ಕೋಟ್ಯಾಂತರ ಜನರಿಗೆ ಅನ್ನ ಹಾಕುವ ರೈತರ ಕೈ ಹಿಡಿದಿದ್ದೇನಲ್ಲ, ಅದೇ ನನ್ನ ಪುಣ್ಯ ರೀ, ಅದೇ ನನ್ನ ಪುಣ್ಯ.
ಏ ಹುಚ್ಚಿ, ಪುಣ್ಯ ನಿನ್ನಲ್ಲದ ಕಣೆ, ಪುಣ್ಯ ನಿನ್ನದಲ್ಲದ ಕಣೆ ರೇವತಿ. ಸಾಕಷ್ಟು ಶ್ರೀಮಂತರ ವರಮಾನದಿಂದ ನಿನಗೆ ಗಗನದ ಎತ್ತರಕ್ಕೆ ಆಸೆಗಳನ್ನು ತೋರಿಸಿದರೆ ಅವರ ಆಸೆಗೆ ನೀನು ಮರಳಾಗದೆ ರಟ್ಟಿ ಮುರಿದು ದುಡಿಯುವ ಈ ರೈತನ ಜೋಡಿ ಬದುಕಲು ಒಪ್ಪಿದೆಯಲ್ಲ. ಏ ಕಣೆ, ನಿನ್ನಂತ ಗುಣವಂತಳ ಹೆಂಡತಿಯನ್ನು ಪಡೆಯಲು ನಾನು ತುಂಬಾ ಭಾಗ್ಯ ಮಾಡಿದ್ದೇನೆ ಕಣೆ.
ರೀ, ಎಂತ ಮಾತಾಡ್ತಾ ಇದ್ದೀರಿ ನೀವು? ನೋಡಿ, ನಾವಿಬ್ಬರು ಜೋಡಿ ಬಂಡಿಯಂತೆ ಜೀವನ ಪೂರ್ತಿ ಇದೇ ರೀತಿ ಸಂತೋಷವಾಗಿರ್ಬೇಕನ್ನೋದೇ ನನ್ನ ಆಸೆ. ಒಳಗಡೆ ಅಡಿಗೆ ಸಿದ್ಧವಾಗಿದೆ, ಊಟ ಮಾಡಿದ್ರಂತೆ.
ನಿಂತುಕೋ ರೇವತಿ.
Hello hello hello.
ಯಾಕೆ ರೀ?
ಹೊಟ್ಟೆ ಹಸುವು ಆಗಿಲ್ಲ, ಆದರೆ ಪ್ರೀತಿ ಹಸುವಾಗಿದೆ.
ಹೊಟ್ಟೆ ಇನ್ನೂ ಹಶುವಾಗಿಲ್ವೇ?
ಹುಚ್ಚಿ, ಗಂಡ ತೋರಿಸುವ ಪ್ರೀತಿ, ತಾಯಿ ತೋರಿಸುವ ವಾತ್ಸಲ್ಯ ಯಾವ ಸಮಯ ಬೇಕಾಗಿಲ್ಲ ರೇವತಿ. ಹಸುದು ಬಂದ ಈ ನಿನ್ನ ಗಂಡನಿಗೆ ರಸನೆ ಬಂದು ಹಾಡಿ ಕುಣಿಸಬಾರದೆ ನನ್ನ ಬಂಗಾರದ ಸತಿಯೇ.
ಹೇ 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 ಓ ಹೋ ಹೋ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಓ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಓ ಹೋ, ಆಹಾ.
ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾ ಲಾ ಲಾ.
ಆಡುವ ನುಡಿಯೋ ಸಿಹಿಯೋ ನಡೆಯುವ ಹಾದಿ ಹೂವಿನ ಹಾದಿಯೋ. ಆ
ಅನುದಿನ ಆಗ ಸಡಗರವೇನೆ ಮನದಲ್ಲಿ ಎಂದು ಸುಂದರ ಕಲ್ಪನೆ.
ಅನುಗಾಲ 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 ಅನುರಾಗ ಶುಭಯೋಗ ಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸಗರಿ.
ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾಲ ಲಾ. ನೋಟದಿ ಪ್ರೇಮ, ಆಟದಿ ಪ್ರೇಮ, ಜೀವನವಾಗ ಪ್ರೇಮದ ಸಂಗಮ. ಆಸೆಗಳೆಲ್ಲ ಹೊಸ ಮಧುಮಾಸೆ,
ಹೊಸ ಮಧುಮಾಸವೇ ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ.
ಮೆಲ್ಲ ಸಂತೋಷ ಸಂಗೀತ.
ಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸಗರಿ ಸಗರಿ ಸರಿ.
ಗರಿಸ ಗರಿಸ ಗರಿಸ. ನಿನ್ನಂತ ಶ್ರೀಪತಿ ಕೈ ಹಿಡಿದಾಗ, ನಿನ್ನಂತ ಭೂಪತಿ ಜೊತೆಯಾದಾಗ ದಿನವೂ ಆನಂದವೇ.
ಚಿನ್ನ
ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ದಿನವೂ ಸ್ವರ್ಗವೇ. ಆಹಾ ಲಾ ಲಾ, ಆಹಾ.
ಸ್ವಾಮಿ, ಈಗ್ಲಾದ್ರೂ ಊಟ ಮಾಡ್ತೀರಾ?
ರೇವತಿ, ರೇವತಿ, ಗೋವಿನ ಜೋಳದ ಪೇರಿಗೆ ಆ ಕಾಡ ಮಿಖಗಳ ಕಾಟ ಜಾಸ್ತಿಯಾಗಿದೆ. ತಮ್ಮನನ್ನು ಕಳಿಸಬೇಕೆಂದರೆ ಮಾದಾಯ ಇದೆ ಎಂದು ರೈತರನ್ನು ಕರೆದುಕೊಂಡು ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲು ಬೆಂಗಳೂರಿಗೆ ಹೋಗಿದ್ದಾನೆ. ಅದಕ್ಕೆ ಈ ನಿನ್ನ ಪತಿನೇ ಹೋಗಿ ಹೊಲದಲ್ಲಿ ಮಲಗಬೇಕು. ನೀನು ಮನೆಯಲ್ಲಿ ಹುಷಾರಾಗಿರ್ತೀಯಾ ನನ್ನ ಬಂಗಾರು?
ಅಂದ್ರೇನ್ರಿ, ಈ ರಾತ್ರಿ ಹೊತ್ತು ಮನೆಯಲ್ಲಿ ನಾನು ಒಬ್ಬಳೇ ಇರಬೇಕು ಅಂತ ಹೇಳ್ತಾ ಇದ್ದೀರಾ?
ಏಕೆ ರೇವತಿ, ಭಯ ಪಡುವುದಕ್ಕೇನು? ನಮ್ಮ ಮನೆಯೇನು ಕಾಡಿನಲ್ಲಿದೆಯಾ? ಅಕ್ಕ ಪಕ್ಕ ಸಾಕಷ್ಟು ಮನೆಗಳು ಇದೆ, ನೀನು ಹೆದರುವಂತ ಅವಶ್ಯಕತೆಯೇ ಇಲ್ಲ. ನಾನು ಬೆಳಿಗ್ಗೆ ಬೇಗನೆ ಬಂದು ಬಿಡುತ್ತೇನೆ ಚಿನ್ನ. ಏಕೆ ಗಂಡನನ್ನು ಒಂದು ದಿವಸ ಬಿಟ್ಟು ಇರಕ್ಕೆ ಕುತೂಹಲವೇನೋ ನಿನಗೆ? ಬರ್ತೇನೆ ಚಿನ್ನ.
ನೋಡಿ, ಹೊಲಕ್ಕೆ ಹೋಗಿ ಬೇಗ ಬಂದ್ಬಿಡಿ. ಮನೆಯಲ್ಲಿ ನನಗೊಬ್ಬಳಿಗೆ ಇರೋದಕ್ಕೆ ತುಂಬಾ ಭಯ ಆಗುತ್ತೆ. ಆದರೂ ಇವರು ನನ್ನನ್ನು ಬಿಟ್ಟು ಹೊಲಕ್ಕೆ ಹೋಗಿದ್ದಾರೆ, ಮನೆಯಲ್ಲಿ ನಾನು ಒಬ್ಬಳೇ ಇರಬೇಕು.